ಈತ ಮೈಕಲ್ ಸುದೀಪ್ ಅವ್ರಿಗೆ ತಿರುಗಿ ಮಾತಾಡಿದ್ದಾನೆ ಅಂತಲೇ ಹೇಳ್ಬೋದು. ಹೌದು, ಈತ ಸುದೀಪ್ ಅವರು ನಿಮಗೆ ಮನೆಯೊಳಗೆ ಇರೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ನೇರವಾಗಿ ಹೋಗ್ತೀನಿ ಅಂತಂದರು ನಾಮಿನೇಟ್ ಆಗಿರೋ ಆರಾಮಾಗಿ ಹೋಗಿ, ಆಯಿತಾ? ಅದ್ರ ಬದಲು ಈ ಥರ ಬಿಗ್ ಬಾಸ್ಗೆ ಅವಮರ್ಯಾದೆ ಮಾಡೋದು, ನನಗೆ ಅವಮರ್ಯಾದೆ ಮಾಡೋ ಕೆಲಸಗಳು ಮಾಡಬೇಡಿ ಅಂತ ಸಹ ಸುದೀಪ್ ಹೇಳ್ತಾರೆ. ನಿಮ್ಮ ಇಷ್ಟ ಬಂದಾಗೆ ನಡ್ಕೊಳ್ಳೋಕ್ಕೆ ಇದು ಬಿಗ್ ಬಾಸ್ ಮನೆ, ನಿಮ್ಮ ಮನೆಗಳಾಗಿದ್ದರೆ ಹಿಂಗೆ ನಡ್ಕೋಬೋದಿತ್ತು ಅಂತ ಹೇಳಿ ಸುದೀಪ್ ಅವರು ಕೌಂಟರ್ ಕೊಡ್ತಾರೆ. ಪ್ರತಾಪ್ ಅವರೇ, ನೀವು ಕೂಡ ಅಷ್ಟೇ ಬರ್ತಾ ಬರ್ತಾ ಯಾಕೋ ಇಷ್ಟೊಂದು ಬದಲಾಗಿರೋ ಅರ್ಥ ಆಗ್ತಿಲ್ಲ. ನಿಮಗೆ ಇರೋಕ್ಕೆ ಇಷ್ಟ ಇಲ್ಲ ನೇರವಾಗಿ ಮುಖ್ಯ ದ್ವಾರ ಓಪನ್ ಮಾಡಿ ಬಿಗ್ ಬಾಸ್ ಅಂತ ಹೇಳಿರ್ತಾರೆ. ಮೈಕಲ್, ವಿನಯ್ ಹಾಗೂ ಪ್ರತಾಪ್ ಇಷ್ಟೇ ಜನರು ಕೂಡ ಹೋಗ್ಬೋದು. ಇವ್ರನ್ನ ಬಿಟ್ಟು ಕೂಡ ಬೇರೆ ಯಾರು ಹೋಗ್ತೀನಿ ಅಂದರೂ ಕೂಡ ನೇರವಾಗಿ ಹೋಗ್ಬೋದು, ಏನೇ ಬೇಜಾರಿಲ್ಲ ಅಂತ ಸಹ ಸುದೀಪ್ ಅವರು ಹೇಳ್ತಾರೆ. ಆಗ ಮೈಕಲ್ ಅವರೇ, ನೀವು ಅಷ್ಟೇ ಭಾಳ ಸ್ವಾಭಿಮಾನದಿಂದ ಆಡ್ತಿದ್ದೀರಾ, ನನಗೆ ನಾನು ನಾನು ಮಾತ್ರ ಅಂತ ಹೇಳ್ತೀರಾ. ಹೊರಗಡೆ ಜನಗಳ ಓಟ್ ಹಾಕಿದ್ದಕ್ಕೆ ನೀವು ಒಳಗಡೆ ಇದ್ದೀರಾ ಅನ್ನೋದನ್ನು ಮರಿಬಾರ್ದು. ಹಾಗೆ ನಿಮಗೆ ಜನಗಳಿಗೆ ನನಗೆ ಓಟ್ ಹಾಕಿಲ್ಲ, ನಾನಿಗೆ ಬಾಡಿಗೆ ನಾನು ಇದ್ದೀನಿ, ನಾನು ಆಟ ಆಡೋಕ್ಕೆ ಇದ್ದೀನಿ ಅಂತ ನಿಮ್ಮ ಅನಿಸಿಕೆ ನಾನು ಇದ್ದರೆ ದಯವಿಟ್ಟು ನೀವು ಕೂಡ ಆರಾಮಾಗಿ ಮುಖ್ಯದ್ವಾರದ ಮೂಲಕ ಹೋಗ್ಬೋದು ಅಂತ ಹೇಳಿದ್ದಕ್ಕೆ ಮೈಕಲ್ ಸುದೀಪ್ ಅವರಿಗೆ ತಿರುಗಿ ಹೇಳಿದ್ದಾನೆ ಅಂತ ಹೇಳಲಾಗ್ತದೆ. ಹೌದು, ಸರಿ ಸರ್, ಆಯಿತು, ಹೋಗ್ತಿ ಹೋಗಿ ಅಂದರೆ ಹೋಗ್ತೀನಿ, ಅದಕ್ಕೇನಂತೆ, ನನಗೆ ಯಾರ ಕೈಲೂ ಹೇಳಿಸ್ಕೊಳಕ್ಕೆ ಆಗೋದಿಲ್ಲ ಅಂತ ಹೇಳಿ ತಿರುಗಿ ಹೇಳಿದ್ದಾರೆ.